ಹಾಸನದಲ್ಲಿ ತೆಂಗು ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿದೆ. ವಾಣಿಜ್ಯ ಬೆಳೆ ತೆಂಗಿಗೆ ತಗುಲಿದೆ 2-3 ರೋಗಗಳು. ಗರಿ ರೋಗ, ಕಾಂಡ ಕೊರಕ ರೋಗ. ಈ ರೋಗಕ್ಕೆ ರೈತರು ಬೇಸತ್ತು ಹೋಗಿದ್ದಾರೆ. ತೆಂಗು ಬೆಳೆದು ಕೈ ಸುಟ್ಟುಕೊಂಡಿದ್ದಾರೆ. ಅದರಲ್ಲೂ ಅರಸೀಕೆರೆ ಮತ್ತು ಚನ್ನರಾಯಪಟ್ಟಣದಲ್ಲಿ ಅತಿ ಹೆಚ್ಚಾಗಿ ತೆಂಗು ಬೆಳೀತಾರೆ. ಈ ಮೊದಲು 3 ಎಕರೆಯಲ್ಲಿ ವರ್ಷಕ್ಕೆ 30,000 ಕಾಯಿ ಸಿಗ್ತಾ ಇತ್ತು. ಆದರೆ ಈಗ ಕೇವಲ 5,000 ತೆಂಗಿನಕಾಯಿ ಸಿಗ್ತಾ ಇದೆ. ತೋಟಗಾರಿಕೆ ಇಲಾಖೆ ವಿರುದ್ಧ ಬೆಳೆಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಸಾಕಷ್ಟಿರುವಾಗ ಇಲ್ಲಿ ಸಮಸ್ಯೆ ಇತ್ಯರ್ಥಕ್ಕೆ ರೈತರ ಉಳಿವಿಗಾಗಿ ಸರ್ಕಾರ ನೆರವಾಗಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಬೇರೆ ಬೇರೆ ತಜ್ಞರೆಲ್ಲನೂ ಕೂಡ ಕರ್ಕೊಂಬಂದು ಎಕ್ಸಾಮಿನ್ ಮಾಡಿಸ್ತಾ ಇದ್ದಾರೆ. ನಾವು ಬಡ್ಜೆಟ್ ಮೇಲೆ ಮಾತಾಡ್ಬೇಕಾದ್ರೂ ಕೂಡ ಮೊನ್ನೆ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ದೀವಿ. ಇದನ್ನು ಗಂಭೀರವಾಗಿ
ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಅಲ್ಲಿನ ಶಾಸಕರು ಹಾಗೂ ಅಲ್ಲಿನ ರೈತರನ್ನು ಮಾತಾಡಿಸಿದ್ದಾರೆ, ನೋಡೋಣ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಹಾಗೂ ಅರಸೀಕೆರೆಯಲ್ಲಿ ಪ್ರಮುಖ ವಾಣಿಜ್ಯ ಬೆಳೆ ಅಂತಂದರೆ ಎರಡೂ ತಾಲೂಕಿನಲ್ಲಿ ಅದು ತೆಂಗಿನ ಬೆಳೆ. ತೆಂಗನ್ನು ಬೆಳೆದು ಸಾಕಷ್ಟು ರೈತರು ಇಲ್ಲಿ ಆದಾಯವನ್ನು ದುಪ್ಪಟ್ಟು ಮಾಡಿಕೊಂಡಿದ್ರು. ಆದರೆ ಈಗ ಸದ್ಯದ ಮಟ್ಟಿಗೆ ತೆಂಗಿಗೆ 4 ರೋಗಗಳು ಬಂದಿರುವುದು ಈಗಾಗಲೇ ರೈತರಿಗೆ ಆತಂಕಕ್ಕೆ ಕೂಡ ಉಂಟಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆಯಲ್ಲೂ ಕೂಡ ಸ್ಥಳೀಯ ಶಾಸಕರು ಸಾಕಷ್ಟು ಧ್ವನಿ ಎತ್ತಿದ್ರು. ಜೊತೆಗೆ ನಾಲ್ಕು ರೋಗಗಳು, ಒಂದು ಗರಿ ರೋಗ ಅಂತ ಹೇಳ್ತಾರೆ, ಇನ್ನೊಂದು ಜೊತೆಗೆ ಏನು ಕಾಂಡಕೋರಕ ರೋಗ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಜೊತೆಗೆ ತೆಂಗನ್ನು ನಂಬಿದಂತಹ ರೈತರಿಗೆ ಈಗಾಗಲೇ ಸಂಕಷ್ಟಕ್ಕೆ ಈಡಾಗಿರ್ತಕ್ಕಂಥದ್ದು. ನಮ್ಮ ಜೊತೆಗೆ ಇಲ್ಲಿ ಅಂದರೆ ಸ್ಪಾಟನ್ನು ವಿಸಿಟ್ ಕೂಡ ಮಾಡಲಿಕ್ಕೆ ಬಂದಿರುವಂಥದ್ದು ಸ್ಥಳೀಯ ಶಾಸಕರಿದ್ದಾರೆ, ಶ್ರವಣಬೆಳಗೊಳ ಶಾಸಕರು. ಮಾತನಾಡ್ಸೋಣ. ಸರ್, ಈಗ ನೀವು ಜಿಲ್ಲಾ ಪಂಚಾಯತಿಲಿ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ರೈತರ ಬಗ್ಗೆ ಧ್ವನಿ ಮಾಡಿದ್ರಿ. ಜೊತೆಗೆ ತೋಟಗಾರಿಕೆ ಸಚಿವರು ಏನು ಮಾಡ್ತಾ ಇದ್ದಾರೆ ಅಂತ ಚನ್ನರಾಯಪಟ್ಟಣ ಮತ್ತು ಅರಸೀಕೆರೆ ಭಾಗದಲ್ಲಿ ಸಾಕಷ್ಟು ತೆಂಗನ್ನು ನಂಬಿ ಇರುವಂತಹ ರೈತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ, ಜೊತೆಗೆ ಸಚಿವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್, ಇದು ರೋಗ ಏನಾಗ್ತದೆ ಅಂತ?
ಸರ್, ಈಗ ನಮಗೆ ನಮ್ಮ ಭಾಗದಲ್ಲಿ ತೆಂಗು ವಾಣಿಜ್ಯ ಪ್ರಮುಖ ಬೆಳೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕು, ಅರಸೀಕೆರೆ, ಹೊಳೆನರಸೀಪುರ ಈ ಥರ ಹಾಸನ ಭಾಗದಲ್ಲಿ ತೆಂಗನ್ನು ಬೆಳೀತಿದ್ದಾರೆ. ಆದರೆ ನಮ್ಮಲ್ಲಿ ಪೂರ್ಣ ಪ್ರಮಾಣದಲ್ಲಿ 70% ತೆಂಗಿರ್ತಕ್ಕಂಥ ಏರಿಯಾ. ಇವತ್ತು 4-5 ರೋಗಗಳಿಂದ ಇವತ್ತು ತೆಂಗು ಇವತ್ತು ತತ್ತರಿಸ್ತಾ ಇದೆ. ತುಂಬ ಈಲ್ಡಿಂಗ್ ಕಡಿಮೆ ಆಗಿದೆ, ಫಸಲು ಪೂರ್ವ ಕಡಿಮೆ ಆಗಿದೆ. ಈ ಒಂದು ಕಾರಣದಿಂದ ನಾವು ಈಗಾಗಲೇ ಕಳೆದ ಬಡ್ಜೆಟ್ ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೇವೆ. 2 KDP ಸಭೆಗಳಲ್ಲೂ ಕೂಡ ಮಾನ್ಯ ಸಚಿವರಿಗೂ ಕೂಡ ನಾವು ರೈತರ ಪರವಾಗಿ ಧ್ವನಿ ಎತ್ತಿದ್ದೇವೆ. ಇವತ್ತು ರೈತ ಈ ದೇಶದ ಬೆನ್ನೆಲುಬು, ರೈತ ಸಂಕಷ್ಟಕ್ಕೀಡಾಗಿದ್ದಾನೆ. ಇವತ್ತು ರೇಟು ದುಪ್ಪಟ್ಟಿದೆ, ಫಸಲು ಕೈಲಲ್ಲಿಲ್ಲ, ತೋಟದಲ್ಲಿಲ್ಲ. ಈ ಕೂಡಲೇ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಆ ತಜ್ಞರ ವರದಿಯ ಆಧಾರದ ಮೇಲೆ ಆ ಒಂದು ತೆಂಗಿನ ಮರಗಳನ್ನು ಉಳಿಸಿ ಪೋಷಿಸುವಂಥ ಒಂದು ವಿಚಾರದಲ್ಲಿ ಪೂರ ಜವಾಬ್ದಾರಿಯನ್ನು ಸರ್ಕಾರ ತಗೋಬೇಕಾಗ್ತದೆ.
ಈಗ ನಮ್ಮ ಜೊತೆ ತೋಟದ ಮಾಲೀಕರಿದ್ದಾರೆ, ಮಾಲೀಕರನ್ನ ಮಾತನಾಡ್ಸೋಣ. ಸರ್, ಈಗ ನೀವು ಎಷ್ಟು ವರ್ಷದಿಂದ ತೆಂಗು ಬೆಳೀತಾ ಇದ್ದೀರಿ, ಜೊತೆಗೆ ಇಲ್ಲಿ ಎಷ್ಟು ತೆಂಗಿನ ಮರಗಳಿದೆ, ಅದಕ್ಕೆ ಬೇಕಾದಂತಹ ಗೊಬ್ಬರಗಳು ಜೊತೆಗೆ ಉಳುಮೆ ಈ ರೀತಿಯಾದಂಥ ಹೇಗೆ ಮಾಡ್ತಾ ಇದ್ದಾರೆ, ಆದರೂ ಕಾಯಿಲೆನ ನೀವು ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ, ಏನು ಹೇಳ್ತೀರಿ ಸರ್?
ಸರ್, ಇದನ್ನು ನಾವು ಹೆಚ್ಚು ಕಡಿಮೆ 87ನೇ ಇಸ್ವಿಯಿಂದ ತೋಟ ಮಾಡ್ಕೊಬಂದಿದ್ದೀವಿ. ಈ ತೋಟಕ್ಕೆ ಉನ್ನತವಾದಂಥ ಆಹಾರನ ಈ ತೆಂಗಿನ ಬಡ್ಡೆಗೆ ಕೊಡ್ತಾಯಿದ್ವಿ. ಬಡ್ಡೆಗೆ ಆ ಕೊಟ್ಟರೂ ಕೂಡ ನುಸಿ ರೋಗ ಇದೆ, ಕಾಂಡ ಕೊರತ ಇದೆ, ಆಮೇಲೆ ಗರಿ ರೋಗ ಇದೆ, ಆಮೇಲೆ ಸುಳಿ ರೋಗ ಬಂದು ಮರ ಒಣಗೋಗ್ತಾ ಇದೆ. ನಾವು ಶಾಸಕರ ಗಮನಕ್ಕೆ ತಂದು ಅದನ್ನು ರೈತರ ಪರವಾಗಿ ಇವತ್ತು ಶಾಸಕರು ಈ ತಾಲೂಕು ಅಂತ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಮತ್ತು ಹಾರ್ಟಿಕಲ್ಚರ್ ಆಫೀಸ್ನವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವತ್ತೂ ಎಂದೂ ಯಾವುದೇ ಅಧಿಕಾರಿನೂ ಬಂದು ಏನಾಗ್ತಿದೆ ಏನು ಅಂತೇಳಿ ನಾವು ಅರ್ಜಿ ಸಹ ಕೊಟ್ಟ ಅರ್ಜಿಗೂ ಸಹ ಇಲ್ಲಿ ಬಂದು ಅವ್ರು ನೋಡಿಲ್ಲ ನಮ್ಮನ್ನು. ನಾವು ಇದಕ್ಕೆ ತೆಂಗು ಒಂದು ಇದು 40,000 ತೆಂಗಿನಕಾಯಿ ಕೆಡೀತಾ ಇದ್ದು, ಇವತ್ತು 7, 8, 9 ಸಾವಿರಕ್ಕೆ ಬಂದು ನಿಂತಿದೆ ತೆಂಗಿನಕಾಯಿ ಇವತ್ತು.
ಇದಿಷ್ಟು ಇಲ್ಲಿನ ತೋಟದ ಮಾಲೀಕರು ಕೂಡ ಹೇಳುವಂಥ ಮಾತು. ಒಂದು, ಈಗಾಗಲೇ ಸಂಬಂಧಪಟ್ಟವರಿಗೆ ಗಮನಕ್ಕೆ ತಂದಿದ್ದೀವಿ, ಇದ್ರ ಬಗ್ಗೆ ಶಾಸಕರು ಕೂಡ ಧ್ವನಿ ಎತ್ತಿದ್ದಾರೆ. ನಾವು ಚಿಕ್ಕವರಿದ್ದಾಗಲಿಂದಲೂ ಕೂಡ ಈ ತೆಂಗಿನ ಮರವನ್ನು ಸಾಕಷ್ಟು ಪೋಷಿಸಿ ಸಾಕಿ ಸಲುಹಿದ್ದೇವೆ. ಆದರೆ ಕಾಯಿಲೆಯನ್ನು ಕೂಡ ಕಂಡುಹಿಡಿಲಿಕ್ಕೆ ಆಗ್ತಾ ಇಲ್ಲ. 35-40 ಸಾವಿರ ಕಾಯಿ ಬೀಳುತ್ತಾ ಇದ್ದಂತಹ ಜಾಗದಲ್ಲಿ ಕೇವಲ 6,000 ರಿಂದ 7 ಸಾವಿರ ಕಾಯಿಗಳು ಬೀಳ್ತಾ ಇದೆ. ಜೊತೆಗೆ ನಮ್ಮ ಸಂಕಷ್ಟಕ್ಕೆ ಸರ್ಕಾರ ನಿಲ್ಲಬೇಕಾಗಿದೆ ಅನ್ನುವ ಮಾಹಿತಿಯನ್ನು TV5 ಜೊತೆ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.